ಇರ್ತೀನಿ ಯಾವಾಗಲೂ ನನಗೆ ತುಂಬ ಜನ ತಾಯಿದಿರಿದ್ದಾರೆ.
ಮಡ್ರಾಸಲ್ಲಿ ನಿಮ್ಮೆಲ್ಲ ಎತ್ತಿ
ಎತ್ತಿ ಆಡಿ ಬೆಳೆಸಿದ್ರು.
ಯಾವಾಗಲೂ ಅಷ್ಟೇ. ಆಮೇಲೆ ಅವರು ಕಾಲೇಜ್ಗೆ ಹೋಗ್ಬೇಕಾದ್ರೆ ದುಡ್ಡು ಕೇಳಕ್ಕೆ ಬಂದರೆ ಕೀ ಕೊಟ್ಬಿಡೋರು. ಏನು ನೀ ಕೇಳಬೇಕಾಗಂತ ತಗೋ ಅಂತ. ಇಲ್ಲ ಇಲ್ಲ ಅಮ್ಮ, ಇಲ್ಲ ಹಂಗೆಲ್ಲ ಆಗಲ್ಲ, ನೀವೇ ಕೊಡಬೇಕಷ್ಟೇ. ಅದರಿಂದ ಅಮ್ಮ ಅಪ್ಪಾಜಿ ಇಬ್ಬರು ನಿಮ್ಮ ಕೈಲಿ ಅದು ಜವಾಬ್ದಾರಿ ವಹಿಸಿರ್ಬೇಕಾದ್ರೆ ನಾನು ತಗೊಳ್ಳೋದಲ್ಲ. ಅದು ಅವ್ರಿಗೇನಂದರೆ ಅಪ್ಪಾಜಿ ಅಲ್ವಾ, ಅಪ್ಪಾಜಿ ಮಗ ಅಲ್ವಾ ಅಂತ. ಇಲ್ಲ ಅಮ್ಮ ಇಲ್ಲ, ಯಾವಲ್ಲ ಅವರು ನಮ್ಗೆ ಹೇಳ್ತಾರೆ. ಯಾಕೆ ನಾವು ಅಪ್ಪಾಜಿ ಮಕ್ಕಳಾದ್ರಿಂದ ನಮ್ಗೆ ಆ ಗುಣ ಯಾವಾಗಲೂ ಅಷ್ಟೇ, ಅಂದರೆ ಮರ್ಯಾದೆ ಆಗಲಿ ಆ ವಿಷಯದಲ್ಲಿ ಆಗಲಿ.
ಸ್ವಲ್ಪ ದಿನಗಳ ಹಿಂದೆ ಬಂದಿದ್ರಿ,
ಆಮೇಲೆ
ಬಂದು ಹೋಗಿ.
ಮಾತಾಡ್ಸ್ಕೊಂಡು ಹೋಗಿದ್ರಿ.
ಸ್ವಲ್ಪ ಜನ ಆ್ಯಕ್ಚುಲಿ ಲಾಸ್ಟ್ ಒಂದು 2 ವೀಕ್ಸಿಂದ ಲಕ್ಕಿಗೆ ಫೋನ್ ಮಾಡ್ತಾಯಿದ್ದೆ ಲಕ್ಷ್ಮಣ್ಗೆ, ಆ ಥರ ಬರಬೇಕು ಲಕ್ಕಿ ಬರ್ತೀನಿ. ಆಮೇಲೆ ನೆನ್ನೆ ನಾ ಇರಲಿಲ್ಲ, ಗೋವಾಗೆ ಹೊಂಟೋಗಿದ್ದೆ.
ಹಾಂ,
ಗೋವಾಗೆ ಹೋಗಿ ಅಲ್ಲಿ ಹೋದ ತಕ್ಷಣ ಲ್ಯಾಂಡ್ ಆಗಿಮ್ಮ, ಆಮೇಲೆ ನ್ಯೂಸ್ ಬಂತು, ಆಮೇಲೆ ಇಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡ್ಕೊಂಡು ಬಂದ್ಬಿಟ್ಟು. ಏನಂದರೆ ನಮಗೆ ಅದೇ ಒಂದು ಬೇಜಾರು ಏನಂದರೆ ಅಪ್ಪಾಜಿ ಫ್ಯಾಮಿಲಿ ಇದ್ದವ್ರು ಅವರು,
ಹಿರಿಯ ಕೊಂಡಿ
ಹಿರೇಕೊಂಡು ನಿಮ್ಗೆ ಅದೇ.
ಅವರು ಎಲ್ಲದೂ ನೋಡ್ಬಿಟ್ರು. ಆಮೇಲೆ ನೋಡಿ ಕೊನೆವರೆಗೂ ಅವ್ರಿಗೆ Appu ಹೋಗಿದ್ದ ವಿಷಯ ಗೊತ್ತಿಲ್ಲ,
ಅವ್ರ ಮಗ
ಭರತ್.
ಅವ್ರ ಮಗ ಭರತ್ ಅವರೊಬ್ಬರು, ಅವ್ರಿಗೂ ವಿಷಯ ಗೊತ್ತಿಲ್ಲ. ಅಂದರೆ ಎಷ್ಟು ಏನು ನೆನೆಸ್ಕೊಂಡ್ರೆ ಒಂಥರ ಮನಸ್ಸು ಕಷ್ಟ ಆಗುತ್ತೆ
ಸರ್. ನಿಮ್ಮನ್ನೆಲ್ಲ ಕಂಡ್ರೆ ತುಂಬ ಪ್ರೀತಿ ಎಲ್ಲರೂ ಅವ್ರಿಗೆ.
ತುಂಬ. ಅದು ಏನು ಅದ್ರ ಬಗ್ಗೆ ಮತ್ತು ನೀವು ಅವತ್ತು ನೋಡಿರ್ಬೋದು ವೀಡಿಯೋ ಒಂದು,
ಹೌದು ಸರ್.
ಹಾಂ
ಆ ಒಂದು ಇದು ವೇದ ಪಿಕ್ಚರ್ದು ಇದು ನೋಡಿದಾಗ
ಹೌದು.
ಹಾಂ,
ಅವರ ಅದೇ ಆ ಮಾತುಗಳೇ ಸಾಕು, ಇನ್ನೇನು ನಮ್ಮ ಜೀವನದಲ್ಲಿ ನಮಗೇನು ಅವರು ಅವ್ರ ಬಾಯಲ್ಲಿ ಅಯ್ಯೋ ಅಪ್ಪಾಜಿ ಥರ ಕಾಣ್ತಿದೆ ಕಂದ ಅಂತ ಹೇಳ್ಬಿಟ್ಟು ಸಾಕು ಅಷ್ಟೇ.
ಯಾವಾಗಲೂ ನಿಮ್ಮ ಫಿಲ್ಮ್ಗಳನ್ನೇ ನೋಡ್ತಾಯಿದ್ರು ಮನೇಲಿ.
ತುಂಬ ನೋಡ್ತಾರೆ Appu ಪಿಕ್ಚರ್ನ, ನನ್ನ ಪಿಕ್ಚರ್ನ. ಅದೇ ಹೇಳ್ತಲ್ಲ Appu 50ನೇ ವರ್ಷ ಹುಟ್ಟಿದ ಬಗ್ಗೆ ಹೇಳ್ತಿದ್ರು, ಯಾಕಂದ ನೀನು 50ನೇ ವರ್ಷ ಅದೇ ಭೂಮಿಗೆ ಬಂದ ಭಗವಂತ ಅಂತ ಹೇಳ್ತಿದ್ರು.
ಹೌದು.
ಹಾಂ ಸರ್.
ಸೊ ಎಲ್ಲರೂ ಕಷ್ಟ, ಎಲ್ಲರನ್ನೂ ಕಂಡ್ರೂ ಪ್ರೀತಿ, ಅದು ಒಬ್ಬರು ಇಬ್ಬರು ಅಂತಲ್ಲ, ಎಲ್ಲ ಮಕ್ಳಿಗೂ ಪ್ರೀತಿ. ಅದೇ ರೀತಿ ಎಲ್ಲ ಮಕ್ಕಳು ನಾಗತೆ ಕಂಡ್ರೆ ಒಂದು ವಿಶೇಷವಾದ ಪ್ರೀತಿ.
ಇವತ್ತು ಎಷ್ಟೊತ್ತಿಗೆ ಅಂತ್ಯಕ್ರಿಯೆ?
ಇವಾಗ ಇನ್ನೊಂದು ಆಯ್ತು, ಇನ್ನೊಂದು 11:30 12 o'clock
ಎಲ್ಲ ನಿಮಗೆಲ್ಲ ಬಂದ್ಬಿಟ್ಟಿದ್ದಾರೆ ಸರ್, ಎಲ್ಲ ಕಂಪ್ಲೀಟು.
ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ. ಅವ್ರ ಇನ್ನೊಬ್ಬ ಮಗ ಇದ್ದಾನೆ, ಅವನು ಒಬ್ಬ ಮೋಸ್ಟ್ಲಿ ಇವಾಗ ಆನ್ the way ಇದ್ದಾನೆ, ಬರ್ತಾನೆ.
ದೊಡ್ಡ ಕುಟುಂಬ.
ಸರಿ, thank you, thank you.
Thank you.